ನೀವಿನ್ನೂ ನಮ್ಮ ಚಾನಲ್ಸ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಇವತ್ತು ನಾನು ಮೀನರಾಶಿಯವರ ಲವ್ ಲೈಫ್ ಹೇಗಿದೆ ಅಲ್ಲಿ ಅನ್ನೋದನ್ನು ಪ್ರಿಡಿಕ್ಟ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ಆಸ್ಟ್ರೋ ಟ್ಯಾರೋ ಮುಖಾಂತರ ಮಾಹಿತಿನ ಕೊಡ್ತಾ ಇರೋದು. ನಿಮಗೆ ರೆಸೊನೇಟ್ ಆದರೆ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಮೆಸೇಜ್ ಅಂತ ಹೇಳೋದ್ರ ಆದರೆ ಬದಲಾವಣೆನ ನೀವು ನಿಮ್ಮ ಲೈಫಲ್ಲಿ ಎದುರುಗಡೆ ನೋಡ್ತಾ ಇದ್ದೀರಾ ಅಂತ ನಂಗೆ ಅನಿಸುತ್ತೆ. ಎದುರು ನೋಡ್ತಾ ಇದ್ದೀರಾ ನೀವು. ಇನ್ನು ಫ್ರೆಶ್ ಆಗಿರೋ ಫೀಲಿಂಗ್ ಇರುತ್ತೆ ಈ ವರ್ಷ ನಿಮಗೆ. ಫಸ್ಟ್ ಕಾರ್ಡ್ ನನಗೆ 7 ಆಫ್ ಕಪ್ಸ್ ಬಂದಿರೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ನೀವು ಟ್ರಾವೆಲ್ ಮಾಡ್ಬೋದು. ಮತ್ತು 7 of cups confused state ಕೂಡ ರೀಪ್ರೆಸೆಂಟ್ ಮಾಡುತ್ತೆ. ತುಂಬ ಕನ್ಫ್ಯೂಸ್ಡ್ ಇದ್ದೀರಾ ನೀವು. ಈಗಾಗಲೇ ನೀವು ರಿಲೇಷನ್ಶಿಪ್ಪಲ್ಲಿ ಇರೋರಾಗಿದ್ದರೆ ನಿಮಗೆ ತುಂಬ ಗೊತ್ತಿಲ್ಲ, ನನಗೆ ಲೈಫಲ್ಲಿ ನೀವು ಈ ವರ್ಷ ಮೇ ಬಿ ನಿಮಗೆ ಈವಾಗಲೇ ಎಕ್ಸ್ಪೀರಿಯನ್ಸ್ ಕೂಡ ಆಗಿರ್ಬೋದು. ಡಿಸೆಂಬರ್ ಮಂತಲ್ಲಿ ಸಡನ್ನಾಗಿ ಆ್ಯಕ್ಸಿಡೆಂಟ್ಸು, ಸಡನ್ನಾಗಿ ದುಡ್ಡು ಬರೋದು, ಸಡನ್ನಾಗಿ ದುಡ್ಡು ಕಳ್ಕೊಳ್ಳೋದು, ಎಲ್ಲ ಸಡನ್ ಸಡನ್ ಆಗುವಂಥ ವರ್ಷ ಇದು. ಸೊ ನಿಮಗೆ ಫ್ರೆಶ್ ಫೀಲ್ ಕೂಡ ಇದೆ. ಸಡನ್ನಾಗಿ ನಿಮ್ಮ ಲೈಫಲ್ಲಿ ಏನೇನೋ ಸಂದರ್ಭಗಳು ಎದುರಾಗ್ಬೋದು ಅಂತ ನಂಗೆ ಅನಿಸುತ್ತೆ. ಈ ವರ್ಷ ನಿಮಗೆ ಹೇಳಬೇಕಂದ್ರೆ ನಿಮ್ಮ ಲೈಫಲ್ಲಿ ಹೊಸ ವ್ಯಕ್ತಿ ಕೂಡ ಬರ್ಬೋದು, ಅಥವಾ ಹಳೆಯ ರಿಲೇಷನ್ಶಿಪ್ಗೆ ಒಂದು ಹೊಸ ಲೆವೆಲ್ಗೆ ನೀವು ತೊಗೊಂಡು ಹೋಗುವಂಥ ಎಲ್ಲ ಸಾಧ್ಯತೆ ಇದೆ. ಸೆಕೆಂಡ್ ಕಾರ್ಡ್ ನನಗೆ 9 ಆಫ್ ವಾಂಡ್ಸ್ ಬಂದಿರೋದ್ರಿಂದ ನೀವಿರೋ ಹಳೆ ರಿಲೇಷನ್ಶಿಪ್ಪಿಂದ ಹೊರಗಡೆ ಬರಬೇಕು ಅಂತ ನಿಮ್ಗೆ ಅನಿಸ್ತಾ ಇದೆ. ಇಂಟ್ರೆಸ್ಟ್ ಇಲ್ಲ. ಮೊದಲು ನಿಮಗೆ ಅವ್ರ ಮೇಲೆ ಲವ್ ಇತ್ತು, ಇವಾಗ ನಿಮಗೆ ಇಂಟ್ರೆಸ್ಟ್ ಇಲ್ಲ. ಅದರ್ ಪರ್ಸನ್ಗೆ ತುಂಬ ನಿಮ್ಮನ್ನು ಹಚ್ಕೊಂಡಿದ್ದಾರೆ, ಆದರೆ ನೀವು ತುಂಬ ಕನ್ಫ್ಯೂಸ್ಡ್ ಸ್ಟೇಟಲ್ಲಿದ್ದೀರಾ. ಏನು ಮಾಡಬೇಕು ಅನ್ನೋದು ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತ ನಂಗೆ ಅನಿಸುತ್ತೆ. 9 ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನನಗೆ ಥರ್ಡ್ ಕಾರ್ಡು ತುಂಬ ಅಟ್ರಾಕ್ಟಿವ್ ಆಗಿರೋ ವ್ಯಕ್ತಿ ಇದ್ದಾರೆ. ಅದರ್ ಪರ್ಸನು ತುಂಬ ಲೈಫ್ನ ಎಂಜಾಯ್ ಮಾಡೋವಂಥ ವ್ಯಕ್ತಿ ಅಂತ ನನಗೆ ಅನಿಸುತ್ತೆ. ಫೋರ್ತ್ ಕಾರ್ಡ್ ನನಗೆ ಹೈಯರ್ಫೆಂಟ್ ಬಂದಿರೋದ್ರಿಂದ ಮೇ ಬಿ ಅವರು ವೃಷಭ ರಾಶಿಯವ್ರು ಆಗಿರ್ಬೋದು, ಅಥವಾ ಪೆಂಟಿಕಲ್ಸ್ ಬಂದಿರೋದ್ರಿಂದ ಅವ್ರು ಮೇ ಬಿ ಮಕರ ಅಥವಾ ಕನ್ಯಾ ರಾಶಿಯವ್ರು ಕೂಡ ಆಗಿರ್ಬೋದು. ಇನ್ನು ಕೆಲವರಿಗೆ ಕಿಂಗ್ ಆಫ್ ವಾಂಡ್ಸ್ ಬಂದಿದೆ ನನಗೆ ಫಿಫ್ತ್ ಕಾರ್ಡು. ಸೊ ಇದರಿಂದ ನನಗೆ ಅವರು ಮೇಷರಾಶಿಯವ್ರು ಕೂಡ ಆಗಿರ್ಬೋದು. ಅವರಿಗೆ ನೀವು ತುಂಬ ಪ್ರಿಯಾರಿಟಿ ಆದ ಪರ್ಸನ್ ಇದ್ದೀರಾ. ನಿಮಗೋಸ್ಕರ ಅವ್ರು ಏನು ಬೇಕಾದರೂ ಮಾಡುವಂಥ ವ್ಯಕ್ತಿ, ತುಂಬ ಸೋಲ್ಫುಲ್ ಆಗಿರೋ ವ್ಯಕ್ತಿ ಅವರು. ಹೊಸ ಪರ್ಸನ್ ಏನಾದರೂ ಆಗಿದ್ದರೆ ಅವರು ನನಗನ್ಸುತ್ತೆ ಅವ್ರ ಜೊತೆ ನೀವು ಕಮಿಟ್ ಆದರೆ ಲೈಫಲ್ಲಿ ತುಂಬ ಚೆನ್ನಾಗಿರ್ತೀರಾ ಅಂತ ನಂಗೆ ಅನಿಸುತ್ತೆ. 9 ಆಫ್ ವಾಂಡ್ಸ್ ಬಂದಿದೆ ನನಗೆ. So sixth card 9 of wands ಏನು ರೀಪ್ರೆಸೆಂಟ್ ಮಾಡುತ್ತೆ ಅಂದರೆ ನಿಮಗೆ ತುಂಬ ಕೆರಿಯರ್ ಓರಿಯೆಂಟೆಡ್ ಇದ್ದೀರಾ ನೀವು, ಮನೇನ ಕಟ್ತಾ ಇದ್ದೀರಾ ಮೇ ಬಿ ಫ್ಯಾಮ್ಲಿಗೋಸ್ಕರ. ನೀವೇನು ಮಾಡಬೇಕು ಅನ್ನೋದು ನಿಮಗೆ ಅರ್ಥ ಆಗದಿರೋ ಸ್ಟೇಜಲ್ಲಿ ನೀವು ಇದ್ದೀರಾ ಅಂತ ನಂಗೆ ಅನಿಸುತ್ತೆ. ಸಿಕ್ಸ್ ಕಾರ್ಡ್ ನನಗೆ ಫುಲ್ ಕಾರ್ಡ್ ಬಂದಿರೋದ್ರಿಂದ ಕೇತುನ ರೀಪ್ರೆಸೆಂಟ್ ಮಾಡುತ್ತೆ ಅದು ನಿಮ್ಮ ರಾಶಿ ಮೇಲೆ. ಸೊ ನಿಮಗೆ ಅವ್ರು ಕಂಡ್ರೆ ಇಷ್ಟ, ಆದರೆ ಅದನ್ನು ನೆಕ್ಸ್ಟ್ ಲೆವೆಲ್ಗೆ ನೀವು ಕಮಿಟ್ ಆಗಬೇಕು ಅಂತ ಅಂದ್ಕೊಂಡಿಲ್ಲ, ನೀವು ಕಮಿಟ್ ಆಗಬೇಕು ಅಂತ ನಿಮ್ಮ ಮನಸ್ಥಿತಿ ಇವಾಗಿಲ್ಲ. ಮೊದಲು ಇತ್ತು ಅಂತ ತೋರಿಸ್ತಾ ಇದೆ ಕಾರ್ಡಲ್ಲಿ. ಇವಾಗ ನೀವು ಚೇಂಜ್ ಆಗಿದ್ದೀರಾ, ತುಂಬ ಚೇಂಜಸ್ನ ನೋಡಿದ್ದೀರಾ, ಚೇಂಜ್ ಕೂಡ ಆಗಿದ್ದೀರಾ ನೀವು. ಆದರೆ ನಿಮ್ಮ ಲೈಫಲ್ಲಿ ಬರೋ ವ್ಯಕ್ತಿನಲ್ಲಿ ಅಥವಾ ನೀವು ಮುಂಚೆ ರಿಲೇಷನ್ಶಿಪ್ಪಲ್ಲಿ ಇದ್ದರೂ ಕೂಡ ಅವರು ನಿಮ್ಮ ಕಾರ್ಮಿಕ್ ರಿಲೇಷನ್ಶಿಪ್ ಅಂತ ನಾನು ಹೇಳ್ತೀನಿ. ನಿಮ್ಮ ಜನ್ಮ ಜನ್ಮದ ಸಂಬಂಧ ಆಗಿರುತ್ತೆ ಅದು. ಮತ್ತು ಸೋಲ್ಮೇಟ್ ಕೂಡ ಆಗಿರ್ತಾರೆ. ನಿಮ್ಮ ಪಾಸ್ಟ್ ಲೈಫಿನ ರಿವಾರ್ಡ್ಸ್ ಕೂಡ ನಿಮಗೆ ಈ ವರ್ಷ ಸಿಗುತ್ತೆ. ನೀವು ಹಿಂದಿನ ಜನ್ಮದಲ್ಲಿ ಮಾಡಿರೋ ಒಳ್ಳೆ ಕೆಲಸಕ್ಕೆ ಖಂಡಿತ ಈ ವರ್ಷ ನಿಮಗೆ ಅದ್ರದ್ದು ಪ್ರೈಸ್ ಅಂತ ಹೇಳೋದಾದರೆ ಅದ್ರದ್ದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ ಈ ವರ್ಷ. 8 ಕಾರ್ಡ್ ನನಗೆ 8 ಆಫ್ ಹಾರ್ಟ್ಸ್ ಬಂದಿರೋದ್ರಿಂದ ನೀವು ಗಿಫ್ಟ್ನ ರಿಸೀವ್ ಮಾಡ್ಬೋದು ಈ ವರ್ಷ ಅಂತ ನಂಗೆ ಅನಿಸುತ್ತೆ. ತುಂಬ ಗಿಫ್ಟ್ನ ರಿಸೀವ್ ಮಾಡ್ತೀರಾ. ಮೇ ಬಿ ನಾನು ಇದನ್ನು ಹೇಳಬಾರ್ದು, ಆದರೂ ಕೂಡ ಏನೋ ನಿಮ್ಮ ಸುತ್ತ ಸರೌಂಡಿಂಗ್ನಲ್ಲಿ ಯಾರೋ ಒಬ್ಬರು ಎಕ್ಸ್ಪೈರ್ ಆಗೋ ಚಾನ್ಸಸ್ ಇದೆ. ಸೊ ಕಾರ್ಡಲ್ಲಿ ನಂಗೆ ಹಾಗೆ ಅನ್ನಿಸ್ತಾ ಇದೆ. ನಿಜ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು. ನಿಮಗೆ ತುಂಬ ಮನಸ್ಸಿಗೆ ಹತ್ತಿರ ಆಗಿರೋವಂಥ ವ್ಯಕ್ತಿ ಈಗಾಗಲೇ ಅವರು ನಿಮ್ಮ ಜೊತೆಗಿಲ್ಲ ಅನಿಸುತ್ತೆ, ಅಥವಾ ಮುಂದೆ ಆ ಥರ ಆಗೋ ಚಾನ್ಸಸ್ ಇದೆ. ಸೊ ಮೇ ಬಿ ಇದರಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪ ಹರ್ಟ್ ಆಗಿರ್ಬೋದು. ಮತ್ತು ನಾನು ಹೇಳೋದಾದರೆ ನೀವು ಅವ್ರ ಜೊತೆನೇ ಇರಬೇಕೋ ಇಲ್ಲ ಅನ್ನೋದು ನಿಮಗೆ ಕನ್ಫ್ಯೂಸಿಂಗ್ ಸ್ಟೇಟಲ್ಲಿ ಇದ್ದೀರಾ. ಸೊ ನೀವೇನು ಮಾಡ್ತೀರಾ ಅನ್ನೋದು ನಿಮ್ಮ ಮೇಲೆ ಬಿಟ್ಟಿದೆ. ಮೇ ಬಿ ಅವರು ಕಟಕ್ ರಾಶಿಯವ್ರು ಕೂಡ ಆಗಿರ್ಬೋದು. ಕಪ್ಸ್ ಅಂದರೆ ವಾಟರ್ನ ರೀಪ್ರೆಸೆಂಟ್ ಮಾಡುತ್ತೆ. ಸೊ ಮೇ ಬಿ ಅವ್ರು ಕೂಡ ಆಗಿರ್ಬೋದು. ಅದರ್ ಪರ್ಸನ್ ತುಂಬ ಒಳ್ಳೆ ವ್ಯಕ್ತಿ ಅಂತ ನಂಗೆ ಅನಿಸುತ್ತೆ. ನಿಮಗೆ ಯಾವುದೇ ಚೀಟ್ ಅಥವಾ ಮೋಸ ಆಗೋ ಯಾವುದೇ ಚಾನ್ಸಸ್ ಕೂಡ ಇಲ್ಲ. ನೀವು ಹಿಂದೆ ಇರೋ ರಿಲೇಷನ್ಶಿಪ್ಪಲ್ಲಿ ಇದ್ದರೆ ಟ್ರೈ ಮಾಡಿದರೆ ನಿಮ್ಮ ಮನೆಯವ್ರು ಕೂಡ ಒಪ್ಕೋಬೋದು. ಸೊ ನೀವು ಮ್ಯಾರೇಜ್ ಕೂಡ ಆಗ್ಬೋದು ಈ ವರ್ಷ ಅಂತ ನಂಗೆ ಅನಿಸುತ್ತೆ ಟ್ರೈ ಮಾಡಿದರೆ. ಇನ್ನು ಕೇರ್ಫುಲ್ ಆಗಿರೋದ್ರ ಬಗ್ಗೆ ಅಂದರೆ ನಾನು ಹೇಳೋದು, ಲೈಫಲ್ಲಿ ಸಡನ್ ಸಡನ್ ಮೂಮೆಂಟ್ ಇದೆ ನಿಮಗೆ, ಸಡನ್ನಾಗಿ ಎಲ್ಲ ಆಗುತ್ತೆ. ಯಾವುದಕ್ಕೂ ಎಲ್ಲ ಚೇಂಜಸ್ನ ನೀವು ಏನಂತಾರೆ ಓಪನ್ ಹಾರ್ಟೆಡ್ಲಿ ತೊಗೊಳಕ್ಕೆ ರೆಡಿಯಾಗಿರಿ. ಈ ವರ್ಷ ನಿಮ್ಗೆ ಚೆನ್ನಾಗಿದೆ. ಕಮಿಟ್ ಆದರೆ ನೀವು ನಿಮ್ಮ ಕಮಿಟ್ಮೆಂಟು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅಂತ ನಂಗೆ ಅನಿಸುತ್ತೆ. ಮದುವೆ ಕೂಡ ಆಗುತ್ತೆ ಅಂತ ನಂಗೆ ಅನಿಸುತ್ತೆ. ನನ್ನ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ನಾನು ಹೇಳ್ತೀನಿ. ಧನ್ಯವಾದಗಳು.